ಓಂ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ಪೋಷಕ ಬಂಧು ಮಿತ್ರರೇ, ಸಾಕಷ್ಟು ಜನ ಪೋಷಕರು ಒಂದು ಮೆಸೇಜ್ ಮುಖಾಂತರ ನಮಗೆ ತಿಳಿಸಿದ್ರಿ, ನನ್ನ ಮಗ ಯಾಕೋ ಗೊತ್ತಿಲ್ಲ ಒಂದು ರೀತಿಯ ಕೆಲವೊಂದು Addict ಆಗಿದ್ದಾನೆ, ಒಂದು ಚಟದಲ್ಲಿ ಬಿದ್ದಿದ್ದಾನೆ ಅಂತ. ಹಾಗಾದರೆ ಸಾಮಾನ್ಯವಾಗಿ ಆ ಒಂದು ಎಜುಕೇಷನ್ ಸಮಯದಲ್ಲಿ ಯಾವ ಯಾವ ಚಟಗಳು, ಯಾವ ಯಾವ ಅಡಿಕ್ಟ್ಗಳು ಒಳಗಾಗ್ತಾರೆ ಅಂತೇಳಿ. ಒಂದನೇ Addict ಗಮನಿಸ್ಕೊಳ್ಳಿ, ನಿಮ್ಮ ಮಕ್ಕಳೇನಾದರೂ ಈ ರೀತಿ ಇದೆ ಅಂತ ಹೇಳಿದ್ರೆ ಅದಕ್ಕೆ ಏನೇನು ಮಾಡೋಣ ಮಾಡೋಣ. ಈಗ ಒಂದನೇ Addict ನಿಮಗೆಲ್ಲ ಗೊತ್ತಿದ್ದಾಗೆ ಮೊಬೈಲ್, ಎರಡನೇ Addict TV, ಮೂರನೇ Addict ಕಾರ್ಟೂನ್, ನಾಲ್ಕನೇ Addict ನೀವು ನಂಬಲು ಅಸಾಧ್ಯ ಭಯಾನಕ ಚಿತ್ರಗಳನ್ನು ನೋಡೋದು. ಭಯಾನಕ ಚಿತ್ರಗಳು ಅಂತೇಳಿದ್ರೆ ಈ ಹಾರರ್ ಮೂವೀಸ್ಗಳನ್ನು ನೋಡುವಂಥದ್ದು, ಅದೊಂದು Addict ಅದು. ಇನ್ನೊಂದು Addict ನೀವು ನಂಬಲು ಅಸಾಧ್ಯ, ಯಾವಾಗಲೂ ಉಪ್ಪು ತಿಂತಾ ಇರೋದು, ಆ ಕಡೆ ಹೋಗೋದು ಈ ಕಡೆ ಬರೋದು ಉಪ್ಪು ತಿನ್ನೋದು, ಆ ಕಡೆ ಹೋಗೋದು ಈ ಕಡೆ ಬರೋದು ಉಪ್ಪು ತಿನ್ನೋದು ಮಕ್ಕಳಲ್ಲಿದೆ. ಇನ್ನು ಕೆಲವು ಮಕ್ಕಳಲ್ಲಿ ಯಾವಾಗಲೂ ಸಕ್ಕರೆ ತಿನ್ನೋದು ಅಥವಾ ಬೆಲ್ಲ ತಿನ್ನೋದು. ಇನ್ನು ಕೆಲವು ಮಕ್ಕಳಲ್ಲಿ ನೀವು ನಂಬಲು ಅಸಾಧ್ಯ ಉಗುರು ಕಚ್ತಾ ಇರೋದು, ಕಚ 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 ಅಂತ ಕಚ್ತಾ ಇರೋದು. ಇನ್ನು ಕೆಲವು ಮಕ್ಕಳಲ್ಲಿ ನೀವು ನಂಬಲು ಅಸಾಧ್ಯ, ಈ ಏಜಿಗೆ ಹೆಂಗೆ ಬರುತ್ತೆ ಗುರುಗಳೇ ಅಂತ ನೀವು ಅನ್ಬೋದು. ಅದು ಒಂಚೂರು ಅದನ್ನು ನೀವು ಗಮನಿಸಿದಾಗ ಮಕ್ಕಳಲ್ಲಿ ಗೊತ್ತಾಗುತ್ತೆ. ಅದು ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳಲಿಕ್ಕೆ ಒಂದು ಸ್ವಲ್ಪ ಮುಜುಗರ ಆಗುತ್ತೆ ನನಗೆ, ನೀವು ಅದನ್ನು ಅರ್ಥ ಮಾಡ್ಕೊಂಬಿಡ್ಬೇಕು. ಕೆಲವು ಮಕ್ಕಳಲ್ಲಿ ಆ ರೀತಿ ಇದೆ, ನೀವು ಅವ್ರನ್ನ ಇಂಡಿವಿಜುವಲ್ ಬಿಟ್ಟು ನೋಡಿದಾಗ ನಿಮಗೆ ಸಿಕ್ಕಾಕೊಂಡ್ಬಿಡ್ತಾರೆ ಅವರು. ಇನ್ನು ಕೆಲವು ಮಕ್ಕಳಲ್ಲಿ ಕೆಲವೊಂದು ಬೇಡದ ವೀಡಿಯೋಸ್ಗಳನ್ನು ನೋಡ್ತಾ ಇರೋದು, ಕೆಲವು ಮಕ್ಕಳಲ್ಲಿ ರೀಲ್ಸ್ಗಳನ್ನು ನೋಡ್ತಾ ಇರೋದು, ಇನ್ನು ಕೆಲವು ಮಕ್ಕಳಲ್ಲಿ ಯಾವಾಗಲೂ ಮೇಕಪ್, ಯಾವಾಗಲೂ ಮೇಕಪ್. ನೀವು ನಂಬಲಿಕ್ಕಲ್ಲ, ಬರೀ ಹೆಣ್ಮಕ್ಳಂತ ಭಾವಿಸಬೇಡಿ, ಗಂಡು ಮಕ್ಕಳಲ್ಲೂ ಈ ಮೇಕಪ್ ಇದನ್ನ ಒಂದು ಚಟ ಅಂಟ್ಕೊಂಡಿದೆ. ಅಂದ್ರೆ ಅದನ್ನು ನೀವು ಚಟ ಅಂತೀರೋ ಅಥವಾ ಇನ್ನೊಂದು ಮತ್ತೊಂದು ಹೇಳ್ತೀರೋ ನನಗೆ ಗೊತ್ತಿಲ್ಲ ನನಗೆ. ಹಾಗಾದರೆ ಇದರಿಂದ ಆ ಮಕ್ಕಳು ಹೊರಗೆ ಬರೋದು ಹೇಗೆ? ಇದು ಇವಾಗ ಏನೋ ಅವರು ಸಮಾಧಾನಕ್ಕೆ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ಒಂದು ಹಂತಕ್ಕೆ ಬಂದಮೇಲೆ, ಯೌವನಕ್ಕೆ ಬಂದಾಗ ಅಥವಾ ಉದ್ಯೋಗ ಮಾಡುವಾಗ, ವ್ಯಾಪಾರ ಮಾಡುವಾಗ ಅಥವಾ ವ್ಯವಹಾರಗಳನ್ನು ಮಾಡಬೇಕಾದ್ರೆ ಅವರು ಇದೇ ಪ್ರವೃತ್ತಿಯನ್ನು ಆವಾಗಲೂ ಮುಂದುವರಿಸಿದ್ರೆ ಅವ್ರಿಗೆ ಜೀವನದಲ್ಲಿ ಸಕ್ಸಸ್ ಹೇಗೆ ಸಾಧ್ಯ? ಇದಕ್ಕೆ ಕಾರಣ ಯಾರು? ಕಾರಣ ಮಕ್ಕಳಲ್ಲ, ತಂದೆ ತಾಯಿನೇ ಕಾರಣ. ಯಾಕೆ ಅಂತ ಹೇಳಿದ್ರೆ ಸರಿಯಾದ ಸಮಯಕ್ಕೆ ಸರಿಯಾದ ರೂಪದಲ್ಲಿ ಅವರಿಗೆ ಮಾರ್ಗದರ್ಶನ ಒಂದೇ ನೀವು ಮಾಡಬೇಕು, ಇಲ್ಲಾಂದರೆ ಮೂರನೇವರಿಂದ ಮಾಡಿಸ್ಬೇಕು. ಎರಡೂ ಮಾಡದಿದ್ದಾಗ ಆಟೋಮೆಟಿಕ್ಲಿ ಮಕ್ಕಳು ಸೋಲ್ತಾರೆ. ಅದಕ್ಕೆ ಒಂದು ಹಿರಿಯರೊಂದು ಮಾತು ಹೇಳಿದ್ದಾರೆ, ಹಿತ್ತಲ ಗಿಡ ಮದ್ದಲ್ಲ ಅಂತೇಳಿ. ಅಂದರೆ ನಮ್ಮ ಮಕ್ಕಳಿಗೆ ನಾವೇ ಏನು ಹೇಳ್ಕೊಟ್ರು ಕಷ್ಟ, ತಪ್ಪು, ಯಾಕಂದರೆ ಅವ್ರು ಕೇಳಲ್ಲ ಅವು. ಅದಕ್ಕೆ ಥರ್ಡ್ ಪಾರ್ಟಿ ಪ್ರೆಸೆಂಟೇಷನ್ ಅಂತ ಹೇಳ್ತೇವೆ. ಅಂದರೆ ಮೂರನೇ ವ್ಯಕ್ತಿಯಿಂದ ಹೇಳಿಸಿದಾಗ ಮಾತ್ರ ಸರಿಯಾಗುತ್ತೆ. ಹಾಗಾಗಿ ಅಗತ್ಯವಾಗಿ ನಿಮ್ಮ ಈ ರೀತಿಯ ಅಡಿಕ್ಟ್ನಲ್ಲಿರ್ತಕ್ಕಂಥ ಮಕ್ಕಳೇನಾದರೂ ಇದ್ದರೆ ಅದಕ್ಕೆ ವಿಷ್ಣು ಸಹಸ್ರನಾಮದಲ್ಲಿ ಒಂದು ಶ್ಲೋಕ ಇದೆ.
ವಿಷ್ಣು ಸಹಸ್ರನಾಮ 108 ಶ್ಲೋಕಗಳಿದೆ ರೀ. 108ರಲ್ಲಿ 108 ಕಾಯಿಲೆಗಳಿಗೆ ಉಪಯೋಗ ಆಗುತ್ತೆ. ಕಾಯಿಲೆಗಳಂದರೆ ಈ ರೀತಿಯಲ್ಲಿ ತಗೋಬೇಡಿ, 108 ಸಮಸ್ಯೆಗಳಿಗೆ ಅದು ಶಕ್ತಿಯನ್ನು ತುಂಬುವಂಥದ್ದು. ಅಂಥ ಅದ್ಭುತವಾಗಿರ್ತಕ್ಕಂಥ ವಿಷ್ಣು ಸಹಸ್ರನಾಮವನ್ನು ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ನಾನು ಹೇಳ್ಕೊಡ್ತಾ ಇದ್ದೀನಿ. ಅಗತ್ಯವಾಗಿ ನಿಮ್ಮ ಮಕ್ಕಳನ್ನು ಇವಾಗಲೇ ಅವ್ರನ್ನ ಪ್ರಿಪೇರ್ ಮಾಡೋಣ, ಇವಾಗಲೇ ಅವ್ರನ್ನ ಮುಂದಿನ ಯಶಸ್ವಿ ಜೀವನಗಳಿಗೆ ಈ ದೈವ ಬಲಕ್ಕಾಗಿ ರೆಡಿ ಮಾಡೋಣ ಸ್ನೇಹಿತರೆ. ಅಗತ್ಯವಾಗಿ ನೀವೆಲ್ಲ ನಿಮ್ಮ ಮಕ್ಕಳನ್ನು ಈ ಕಾರ್ಯಕ್ರಮಕ್ಕೆ ನೋಂದಾಯಿಸಲಿಕ್ಕೆ ರೆಡಿಯಾಗಿ ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಶುಭವಾಗಲಿ.